ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿನ್ನೆಯ ಮಳೆ ಪೀಡಿತ ಮ್ಯಾಚ್ನಲ್ಲಿ ನಾವು ಸೋಲನ್ನು ಕಂಡಿದ್ದೀವಿ. ಎಲ್ಲಿ ನಾವು ಸೋತ್ವಿ ಅಂತಂದ್ರೆ ಫಸ್ಟಿಗೆ ಟಾಸ್ ಗೆದ್ದಾಗಲೇ ಅರ್ಧ ಮ್ಯಾಚ್ ಸೋತ್ವಿ ಅಂತ ಹೇಳಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಟಾಸ್ ಸೋತ್ರೂ ಕೂಡ ನಾವು ಗೆಲ್ಲಬೇಕಾಗುತ್ತೆ. ಅಂಥದ್ದೊಂದು ಪೊಸಿಷನ್ ಕೆಲವೊಂದ್ಸಲ ಇರುತ್ತೆ, ಬಟ್ ನಾವು ಅದನ್ನು ಮಾಡಲಿಲ್ಲ. ಬನ್ನಿ ಹಾಗಾದ್ರೆ ಮ್ಯಾಚ್ ಆದ್ಮೇಲೆ ಏನ್ ಹೇಳಿದ್ರು ಮೂರು ಜನ ಕೂಡ, ನಮ್ಮ ಕ್ಯಾಪ್ಟನ್, ಅವರ ಕ್ಯಾಪ್ಟನ್ ಜೊತೆಗೆ ಮ್ಯಾನ್ ಆಫ್ the match, ಸೋತ್ರು ಕೂಡ ಮ್ಯಾನ್ ಆಫ್ the match ಆದಂತ ನಮ್ಮ ಟಿಮ್ ಡೇವಿಡ್. ಸೊ ಮೊದಲಿಗೆ ಶ್ರೇಯಸ್ ಅಯ್ಯರ್ ಏನ್ ಹೇಳಿದ್ರು ಅಂತಂದ್ರೆ, as they say, variety is the spice of life ಅಂತಂದ್ರೆ ಜೀವನದಲ್ಲಿ ಎಲ್ಲಾ ರೀತಿ ಸ್ಪೈಸು ಇರಬೇಕು. ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ಲಾಸ್ಟ್ ಮ್ಯಾಚ್ ಅಲ್ಲಿ 111 ಡಿಫೆಂಡ್ ಮಾಡಿದ್ವಿ. ಈಗ ಈ ತರ ಒಂದು ಗೇಮ್, ಮಳೆಯಿಂದ ಶಾರ್ಟ್ ಆಗಿರುವಂತಹ ಮ್ಯಾಚ್ ಅನ್ನು 14 ಓವರ್ ಗೇಮ್ ಅನ್ನ ನಾವು ಆಡಿದ್ವಿ. ನಿಜ ಹೇಳ್ಬೇಕಂತಂದ್ರೆ ನಾನು ತುಂಬಾ ಥಿಂಕ್ ಮಾಡಲಿಲ್ಲ, ಒಂದಷ್ಟು ಇನ್ಸ್ಟಿಂಕ್ಟಿವ್ ಮೂವ್ಸ್ ಗಳನ್ನ ಮಾಡಿದೆ ಅಷ್ಟೇ. ನಾನೊಂದಷ್ಟು ಚೇಂಜಸ್ ಗಳನ್ನ ಮಾಡ್ತಾ ಇದ್ದೆ. ಆಬ್ವಿಯಸ್ಲಿ ಆ ಚೇಂಜಸ್ಗಳು ಮಾಡಿದಾಗೆಲ್ಲ ನಮಗೆ ವಿಕೆಟ್ ಬೀಳ್ತಾ ಇತ್ತು. ಜೊತೆಗೆ ನಾನು ಸ್ಟ್ರೈಟ್ ಅವೇ ನ್ಯೂ ಬ್ಯಾಟ್ಸ್ಮನ್ ಬಂದು ಸೆಟ್ಲ್ ಆಗಬಾರ್ದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ. ಬಂದಂತವರೆಲ್ಲರೂ ಕೂಡ ವಿಕೆಟ್ ಕೊಡ್ತಾ ಹೋದ್ರೆ ಸ್ಕೋರ್ ಬರಲ್ಲ ಅಂತ ಸ್ಟ್ರೈಟ್ ಅವೇ ಸೆಟ್ಲ್ ಆಗೋಕೆ ಬಿಡ್ಲಿಲ್ಲ. ನಾವು ಚೇಂಜಸ್ ಮಾಡ್ತಾ ಇದ್ವಿ. Marco Jansen little bit of bounce ಇತ್ತಲ್ಲ ವಿಕೆಟ್ ಅಲ್ಲಿ, ಅದನ್ನ ಪ್ರಾಪರ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡಿದ್ರು ಅವರು. ಅವರ ಬೌಲಿಂಗ್ ಲೀದಲ್ ಆಗಿತ್ತು, ಬಹಳ ಶಾರ್ಪ್ ಆಗಿತ್ತು ಬೌಲಿಂಗ್. ಜೊತೆಗೆ ಆತನೇ ನಮ್ಮ ಒಂದು ಶಿಪ್ ಏನಿದೆ ಅಥವಾ ಹಡಗನ್ನ ಸ್ಟಡಿ ಮಾಡಿದ್ದು. ಉಳಿದಂತ ಬೌಲರ್ಸ್ಗಳು ಆತನಿಗೆ ಹೆಲ್ಪ್ ಮಾಡಿದ್ರು. ಟು ಬಿ ಹಾನೆಸ್ಟ್, ನನಗೆ ಗೊತ್ತಿರಲಿಲ್ಲ ವಿಕೆಟ್ ಹೇಗಿರುತ್ತೆ, ಹೇಗೆ ಆಡಬೇಕು, ಬೌಲರ್ಸ್ಗಳು ಅದಕ್ಕೆ ಅಡಾಪ್ಟ್ ಆಗ್ತಾರ. ಸೊ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರು. ನಾನು ಮ್ಯಾಚಿಗೆ ಮುಂಚೆ ಹರ್ಷದೀಪ್ ಜೊತೆ ಮಾತಾಡಿದೆ. ಸೊ ಏನ್ ಮಾಡ್ತೀಯ, ಏನ್ ಪ್ಲಾನ್ ಇದೆ ನಿಂದು ಅಂತ. ಸೊ ಅದಕ್ಕೆ ನಾನು ಹಾರ್ಡ್ ಲೆಂತ್ ಬಾಲ್ಗಳು ಕಷ್ಟ ಆಗುತ್ತೆ, ಸೊ ಈ ವಿಕೆಟ್ನಲ್ಲಿ ನೋಡೋಣ ಹೇಗೆ ಅಂತ ಒಂದು ಪ್ಲಾನ್ ಮಾಡೋಣ ಅಂತ ಆತ ಹೇಳಿದ್ದ. ಸೊ ಅದಾದ್ಮೇಲೆ ಬೇರೆ ಬೌಲರ್ಸ್ ಜೊತೆ ಕೂಡ ನಾನು ಮಾತಾಡಿದೆ. ಅಬ್ಸಲ್ಯೂಟ್ಲಿ ಒನ್ ಬ್ಯಾಟ್ಸ್ಮನ್ ಕೊನೆಯದಾಗಿ ಚೇಂಜ್ ಮಾಡಿದ್ದು ಅಂತಂದ್ರೆ ನೇಹಲ್ ವದೇರಾ. ಅದ್ಭುತವಾಗಿ ಆಡ್ದ, ಆತನ ಅಪ್ರೋಚ್ ಚೆನ್ನಾಗಿತ್ತು, ಸೊ ಆಟಿಟ್ಯೂಡ್ ಚೆನ್ನಾಗಿತ್ತು. ಸೊ ಫೈನಲಿ ಒಳ್ಳೆ ಫಾರ್ಮಿಗೆ ಆತ ಬಂದಿದ್ದಾನೆ ಅಂತ. ಜೊತೆಗೆ ವಿಶೇಷವಾಗಿ ಚಹಲ್ ಬಗ್ಗೆ ಮಾತನಾಡಿದ್ರು ಶ್ರೇಯಸ್ ಅಯ್ಯರ್. ನಾನು ಆತನಿಗೆ ಹೇಳಿದೆ ಮ್ಯಾಚಿಗೆ ಮುಂಚೆ, ನೀನೊಬ್ಬ ಮ್ಯಾಚ್ ವಿನ್ನರ್ ಇಲ್ಲಿ ಬೆಂಗಳೂರಲ್ಲಿ ನೀನೇ ಮ್ಯಾಚ್ ಅನ್ನ ಗೆಲ್ಸಿ ಕೊಡ್ತೀಯ ನಮಗೆ, ಆ ಒಂದು ಕೆಪಬಿಲಿಟಿ ನಿನಗಿದೆ, ಸೇಫ್ ಅಪ್ರೋಚ್ ಹಾಕು, ಬೌನ್ಸಿಂಗ್ ಬ್ಯಾಕ್ ಗೊತ್ತಿದೆ ನಿಂಗೆ ಹೇಗೆ ಅಂತ, ಈ ಪಿಚ್ಚಲ್ಲಿ ತುಂಬಾ ವರ್ಷ ಆಡಿದ್ಯಾ, ಸೊ ಹಾಗಾಗಿ ಆತ one of the best bowler IPL ನಲ್ಲಿ ಅಂತ ಮುಕ್ತ ಕಂಠದಿಂದ ಚಹಲ್ ಅವ್ರನ್ನ ಹೊಗಳಿದ್ರು ಶ್ರೇಯಸ್ ಅಯ್ಯರ್. ಜೊತೆಗೆ ಪ್ರೊಬಬ್ಲಿ IPL ಅಲ್ಲೇ ಬೆಸ್ಟ್ ಬೌಲರ್, ಆತನನ್ನ ಯಾವತ್ತೂ ಕೂಡ ನಾವು ಬ್ಯಾಕ್ ಮಾಡ್ತೀವಿ, depends on the wicket. So ಪಂಜಾಬಲ್ಲಿ ಕೂಡ ಆತ ಚೆನ್ನಾಗಿ ಮಾಡ್ದ, ಇಲ್ಲೂ ಬಂದು ಒಂದು ಬ್ಯಾಟಿಂಗ್ ಟ್ರ್ಯಾಕ್ ಅಲ್ಲಿ ಚೆನ್ನಾಗಿ ಟರ್ನ್ ಮಾಡ್ದ, 2 ವಿಕೆಟ್ ಅನ್ನು ಗಳಿಸ್ದ. ಸೊ ಚಹಲ್ ಅವರ ಕಾಣಿಕೆ RCB ವಿರುದ್ಧ ಬಹಳ ಇಂಪಾರ್ಟೆಂಟ್ ಇತ್ತು ನಮಗೆ, ಅದನ್ನ ಆತ ಮಾಡಿ ತೋರಿಸಿದಾನೆ ಅಂತ ಯಾರು ಶ್ರೇಯಸ್ ಅಯ್ಯರ್ ಹೇಳಿದ್ರು, ಅವರ ಕ್ಯಾಪ್ಟನ್. ಸೊ ಬನ್ನಿ ಹಾಗಾದ್ರೆ ನಮ್ಮ ಟಿಮ್ ಡೇವಿಡ್ ಏನ್ ಹೇಳಿದ್ರು, ಪ್ಲೇಯರ್ ಆಫ್ the match. ಯಾರು ಎಲ್ಲರೂ ಕೂಡ ಒಂದ್ ರೀತಿ ಆಡ್ತಾ ಇದ್ರೆ ಈತನೇ ಬೇರೆ ರೀತಿಯಾಗಿ ಆಡ್ತಾ ಇದ್ದ, ಈತನ ನೆಕ್ಸ್ಟ್ ಲೆವೆಲ್ ಒಂದು ಫಾರ್ಮ್ ಇತ್ತು. ಸೊ ಟಿಮ್ ಡೇವಿಡ್ ಸೋತ್ರೂ ಕೂಡ ಮ್ಯಾನ್ ಆಫ್ the match ಅನ್ನ ಪಡೆದ್ರು. ಈ ಬಾರಿ ಈ IPL ನಲ್ಲಿ ಫಾರ್ the first time ಸೋತ ತಂಡದ ಒಬ್ಬ player man of the match ಅನ್ನ ಪಡೀತಿರೋದು, player of the match POTM.
ಸೊ ಆತ ಮಾತಾಡ್ತಾ ಅಷ್ಟು ಈಸಿ ಇರಲಿಲ್ಲ ಬ್ಯಾಟಿಂಗ್ ಆನ್ this deck, ಅದನ್ನು ಹೇಳ್ಬಾರ್ದು ನಾನು, ಬಟ್ ಸ್ಟಿಲ್ ನನಗನ್ಸುತ್ತೆ ಕಮ್ಯುನಿಕೇಷನ್ ಏನಿತ್ತು ಅದ್ರಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು ಅಂತ ಅನ್ಸುತ್ತೆ. ಕಮ್ಯುನಿಕೇಷನ್ ಈ ಕಂಡೀಷನ್ ಬಗ್ಗೆ ಯಾರು ಮುಂಚೆ ಬ್ಯಾಟಿಂಗ್ ಹೋಗಿದ್ರು, ಅವ್ರು ಆಡಿದ್ಮೇಲೆ ಸ್ವಲ್ಪ ಇನ್ನೊಬ್ರಿಗೆ ಎಕ್ಸ್ಪ್ಲನೇಷನ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಹೋಗಿ ನಾನು ಪಿಚ್ ನೋಡಿದಾಗ ಒಂಥರ ಪ್ರಾಕ್ಟೀಸ್ ಪಿಚ್ ಕೂಡ ಸಿಮಿಲರ್ ಇತ್ತು, ನಾವು ಪ್ರಾಕ್ಟೀಸ್ ಮಾಡಿದಾಗಲೂ ಕೂಡ ಇದೇ ರೀತಿ ಅಂತ ಅನಿಸ್ತಾ ಇತ್ತು. ಬಟ್ ನಾನು ಒಂದು ಮೆಥಡನ್ನು ಕಂಡುಕೊಂಡೆ ಈ ಪಿಚ್ಚಲ್ಲಿ ಹೆಂಗೆ ಆಡಬೇಕು. ತುಂಬ ಏರಲ್ಲಿ ಹೊಡಿಯೋಕ್ಕೆ ಎಲ್ಲ ಬಾಲು ಆಗಲ್ಲ, ಕೆಲವೊಂದು ಫ್ಲ್ಯಾಟ್ ಆಡಿದೆ ನಾನು. ಸೊ ಹಾಗಾಗಿ ನೇರವಾಗಿ ಬೌಂಡ್ರಿಗೆ ಹೋಯಿತು. ಎಲ್ಲ ಬಾಲ್ನು ಮೇಲೆತ್ತಕ್ಕೆ ಹೋದರೆ ಕ್ಯಾಚ್ ಹೋಗೋದು. ಸೊ ಹಾಗಾಗಿ ನಾವೊಂದು ಮೆಥಡನ್ನು ಅಡಾಪ್ಟ್ ಮಾಡಿಕೊಂಡೆ. ಜೊತೆಗೆ ನಮ್ಮ ಕೋಚಿಂಗ್ ಸ್ಟಾಫ್ ಮ್ಯಾನೇಜ್ಮೆಂಟ್ ಕೂಡ ಈ ಸ್ಕ್ವಾಡನ್ನು ಒಂದು ರೀಸನ್ಗೆ ಬಿಲ್ಡ್ ಮಾಡಿದ್ದಾರೆ. ಸೊ ಖುಷಿಯಾಗಿದೆ ನನಗೆ ನನ್ನ ಬ್ಯಾಟಿಂಗ್ ಬಗ್ಗೆ. ಆದರೆ ಓವರ್ ಆಲ್ ಟೀಮ್ ಗೆದ್ದಿದ್ರೆ ಏನೋ ಖುಷಿಯಾಗಿರೋದು ಅಂತ ಹೇಳಿದ್ರು. ಜೊತೆಗೆ ನಾನು ನನ್ನ ಟೀಮ್ಗೆ ಇಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ನನ್ನ ಒಂದು ಪ್ರದರ್ಶನದಿಂದ ಅಂದರೆ ಅದು ನನಗೆ ಪರ್ಸ್ನಲಿ ತುಂಬ ಸಂತೋಷ ಕೊಡ್ತಾ ಇದೆ ಅಂತ. ಜೊತೆಗೆ ಬೆಂಗಳೂರಿನಲ್ಲಿ ಬ್ಯಾಟಿಂಗ್ ಮಾಡೋದು ಆಗಾಗ ಚಾಲೆಂಜ್ ಆಗಿರುತ್ತೆ, ಯಾಕಂದರೆ ಈ ಥರ ಮಳೆ ಬಂದು ಹೋದಾಗ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಪಿಚ್. ಸೊ ರಿಸ್ಕ್ಗಳನ್ನು ಮ್ಯಾನೇಜ್ ಮಾಡಬೇಕು, ತುಂಬ ರಿಸ್ಕ್ ತಗೊಳಕ್ಕಾಗಲ್ಲ ಈ ಪಿಚ್ಚಲ್ಲಿ ಇಂಥ ಮಳೆ ಬಂದು ಹೋದ್ಮೇಲೆ. ಸೊ ಹಾಗಾಗಿ ಡಿಫ್ರೆಂಟ್ ಕಂಡೀಷನ್ ನಾನು ಬ್ಯಾಟ್ ಮಾಡಿದ್ದೀನಿ ಬೇರೆ ಬೇರೆ ಲೀಗಲ್ಲಿ, ಬಟ್ ಇದೊಂಥರ ಡಿಫ್ರೆಂಟ್ ಚಾಲೆಂಜ್ ಇತ್ತು ನನಗೆ ಅಂತ ಕೂಡ ಟಿಮ್ ಡೇವಿಡ್ ಹೇಳಿದರು. ಜೊತೆಗೆ ಅಂಡರ್ ಕವರ್ಸ್ ಏನಿತ್ತು, ಅದಾದಮೇಲೆ ಸಡನ್ ಕವರ್ ತೆಗೆದ್ಮೇಲೆ ತುಂಬ ಹೊತ್ತು ಕವರ್ಸ್ ಇತ್ತು. ಸೊ ಅದಾದಮೇಲೆ ಬ್ಯಾಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತು, ಯಾಕಂದರೆ ಬೌಲರ್ಸ್ಗೆ ಚೆನ್ನಾಗಿ ಅಸಿಸ್ಟೆನ್ಸ್ ಇತ್ತು ಅಂತ. ನಾವು ಇದುವರೆಗೆ ಹೋಮಲ್ಲಿ ಚೆನ್ನಾಗಿ ಆಡಿಲ್ಲ ನಮ್ಮ ಮನೆ ಪಿಚ್ಚಲ್ಲಿ ಚಿನ್ನಸ್ವಾಮಿಯಲ್ಲಿ. ಖಂಡಿತ ನಾವೊಂದು ಟೆಂಪ್ಲೇಟನ್ನು ಕಂಡು ಹಿಡ್ಕೋಬೇಕಾಗತ್ತೆ, ಹೇಗೆ ಆಡೋದು, ಏನು ಕಾಂಬಿನೇಷನನ್ನು ಇಲ್ಲಿ ತರಬೇಕು ಅನ್ನೋದ್ರ ಬಗ್ಗೆ ನಾವು ಮತ್ತೆ ರೀಗ್ರೂಪ್ ಆಗ್ತೀವಿ, ಚರ್ಚೆ ಮಾಡ್ತೀವಿ. ಜೊತೆಗೆ ನೆಕ್ಸ್ಟ್ ನಾವು ಪಂಜಾಬ್ ಮೇಲೆ ಒಂದೇ ದಿನ ಗ್ಯಾಪಲ್ಲಿ ಆಡ್ತಾ ಇದ್ದೀವಿ. ಸೊ ಆ ಕಾರಣಕ್ಕೆ ನಾವು ಆದಷ್ಟು ಬೇಗ ನಮ್ಮ ಪ್ಲ್ಯಾನ್ಗಳನ್ನು ಸೆಟಲ್ ಮಾಡ್ಕೊಳ್ಬೇಕು. ಖಂಡಿತ ಆ ಒಂದು ಪ್ಲ್ಯಾನನ್ನು ನಾವು ಸಾರ್ಟ್ ಔಟ್ ಮಾಡ್ಕೊಳ್ತೀವಿ, ಹೇಗೆ ಚಿನ್ನಸ್ವಾಮಿಯಲ್ಲಿ ಗೆಲ್ಲಬೇಕು ಅಂತ ಕೂಡ ಟಿಮ್ ಡೇವಿಡ್ ಹೇಳಿದ್ರು. ಸೊ ಇದು ಟಿಮ್ ಡೇವಿಡ್, ಶ್ರೇಯಸ್ ಅಯ್ಯರ್ ಮಾತಾದ್ರೆ. ಇನ್ನು ನಮ್ಮ captain Rajat Patidar back to back 3 ಮ್ಯಾಚನ್ನು ಈಗ ಸೋತಿದ್ದಾಗಿದೆ ನಮ್ಮ ಪಿಚ್ಚಲ್ಲೇ. GT ವಿರುದ್ಧ 8 ವಿಕೆಟಿಂದ, DC ವಿರುದ್ಧ 6 ವಿಕೆಟ್, ಈಗ ಪಂಜಾಬ್ ವಿರುದ್ಧ 5 ವಿಕೆಟ್. 3 ಕೂಡ ನಾವು ಚೇಸ್ ಮಾಡ್ತಾ ಸೋತಿದ್ದೀವಿ, ಅಂದರೆ ಚೇಸ್ ಮಾಡಿಸ್ಕೊಂಡು ಸೋತಿದ್ದೀವಿ, ಸಾರಿ. ಓಕೆ, ರಜತ್ ಪಟಿದಾರ್ ಟಾಸ್ ಸೋತ್ರು ಇವತ್ತು ಕೂಡ. ಅವರು ಮಾತನಾಡಿದ್ರು ಮ್ಯಾಚ್ ಆದಮೇಲೆ. ಈ ಪಿಚ್ ಸ್ವಲ್ಪ ಸ್ಟಿಕ್ಕಿ ಇತ್ತು, ಟೂ ಪೇಸ್ಡ್ ಇತ್ತು. ಸೊ ಹಾಗಾಗಿ ಆಸ್ ಬ್ಯಾಟಿಂಗ್ ನಾವು ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು. ಹೌದು, ನಾವು ಟಾಸ್ ಸೋತ್ವಿ, ಮಳೆ ಬಂದು ಪಿಚ್ ತುಂಬ ಹೊತ್ತು ಕವರ್ ಆಗಿತ್ತು, ಬೌಲರ್ಗಳಿಗೆ ಹೆಲ್ಪ್ ಆಯಿತು. ಇದೆಲ್ಲವನ್ನೂ ಕೂಡ ಮೀರಿ ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕಾಗಿತ್ತು. ಪಾರ್ಟ್ನರ್ಶಿಪ್ಗಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇಂಥ ಒಂದು ಸಂದರ್ಭದಲ್ಲಿ. ನಾವು ಆ ಪಾರ್ಟ್ನರ್ಶಿಪ್ ಎಲ್ಲೂ ಕೂಡ ಬಿಲ್ಡ್ ಮಾಡಲೇ ಇಲ್ಲ. ಕೊನೆಯದಾಗಿ ಟಿಮ್ ಡೇವಿಡ್ ಭುವನೇಶ್ವರ್ ಆಡಿದ್ಬಿಟ್ರೆ. ಸೊ ಇದು ನಾವು ಮಾಡಿದಂಥ ಮೇನ್ ಮಿಸ್ಟೇಕ್. ಜೊತೆಗೆ ಆಗಾಗ ವಿಕೆಟ್ ಬೇಗ ಬೇಗ ಕಳ್ಕೊಂಡ್ವಿ. ನಾವು ಇನ್ನೊಂದು ಚೇಂಜಸ್ ಯಾಕೆ ಮಾಡಿದ್ವಿ ಅಂತಂದರೆ, ಮನೋಜ್ ಪಾಂಡೆಗೆನ ತಂದಿದ್ದು ಯಾಕೆ ಅಂತಂದರೆ, ಆ ಟೈಮ್ ಆಗಿತ್ತು ನಮ್ಗೆ ಏನಂದ್ರೆ ಒಳ್ಳೆ ಫಿನಿಷರ್ ಈ ಪಿಚ್ಚಲ್ಲಿ ಮನೋಜ್ ಭಾಂಡಗೆ ಚೆನ್ನಾಗಿ ಮಾಡಿದಾನೆ. ಸೊ ಆ ಕಾರಣಕ್ಕೆ ನಾವು ಮನೋಜ್ ಭಾಂಡಗೆನ ತಂದ್ವಿ. ಪಡಿಕಲ್ನ ಬಿಡಬೇಕಾಯ್ತು, ಯಾಕಂದ್ರೆ ಟಾಪ್ ಆರ್ಡರ್ ಆದ್ರೆ ನಾವು ಪಡಿಕಲ್ನ ತರ್ತಾ ಇದ್ವಿ. ಫಿನಿಷರ್ ರೋಲ್ ಆಗಿದ್ರಿಂದ ನಾವು ಮನೋಜ್ ಭಾಂಡಗೆನ ತಂದ್ವಿ. ಈ ವಿಕೆಟ್ ಏನು ಅಂತ ಕೆಟ್ಟದಾಗಿರ್ಲಿಲ್ಲ, ತುಂಬಾ ಬ್ಯಾಡ್ ಆಗೇನಿರ್ಲಿಲ್ಲ. ಕವರ್ಸ್ ಅಡಿಲಿ ತುಂಬಾ ಹೊತ್ತಿದ್ರಿಂದ ಹೆಲ್ಪ್ ಆಯ್ತು ಬೌಲರ್ಗಳಿಗೆ. ನಿಜವಾಗ್ಲೂ ಅವ್ರು ಚೆನ್ನಾಗಿ ಬೌಲ್ ಮಾಡಿದ್ರು, ಕ್ರೆಡಿಟ್ಸ್ ಅವ್ರಿಗೆ ಹೋಗ್ಲೇಬೇಕು. But no matter how the wicket plays, ಅಂದ್ರೆ ಏನೇ ವಿಕೆಟ್ ಹೇಗೆ ಪ್ಲೇ ಮಾಡಲಿ, ಬಟ್ ನಾವು ಆಸ್ ಅ ಬ್ಯಾಟಿಂಗ್ ಯೂನಿಟ್ ಒಂದು ವಿನ್ನಿಂಗ್ ಟೋಟಲ್ ಅನ್ನ ಹೊಡಿಬೇಕಾಗಿತ್ತು. ಸೊ ಬೌಲಿಂಗ್ ಯೂನಿಟ್ ಚೆನ್ನಾಗಿ ಮಾಡ್ತು. ಅದಕ್ಕೆ ನಮಗೆ ಟೀಮ್ ಈ ಒಂದು ಮ್ಯಾಚಿಂದ ದೊಡ್ಡ ಪಾಸಿಟಿವ್ ಅಂತಂದ್ರೆ ನಮ್ಮ ಬೌಲಿಂಗ್ ಯೂನಿಟ್ ಸಖತ್ತಾಗಿ ಮಾಡಿದ್ದು. ಸೊ ಬ್ಯಾಟರ್ಸ್ ಇಂಟೆಂಟ್ ಇನ್ನೂ ತೋರಿಸ್ಬೇಕಾಗಿತ್ತು. ಬಟ್ ಓಕೆ, ಟಿಮ್ ಡೇವಿಡ್ ಆಡಿದಂಥ ರೀತಿ ಎಲ್ಲವೂ ಕೂಡ ಕನ್ವಿನ್ಸಿಂಗ್ ಆಗಿತ್ತು. ಬಟ್ ನಾವು ಒಂದಷ್ಟು ಕರೆಕ್ಷನ್ಗಳನ್ನು ಮಾಡ್ಕೊಳ್ಬೇಕಾಗಿದೆ ಈ ಮ್ಯಾಚಿಂದ. ಅದನ್ನ ಖಂಡಿತ ನಾವು ಮಾಡ್ಕೊಳ್ತೀವಿ. ಜೊತೆಗೆ ಏನು ಕಾಂಬಿನೇಷನ್ ನಾವು ನಮ್ಮ ಪಿಚ್ಚಲ್ಲಿ ಆಡಿಸ್ಬೇಕು ಬೆಂಗಳೂರಲ್ಲಿ, ಯಾವ ಕಾಂಬಿನೇಷನ್ ನಾವು ಹೊರಗಡೆ ಕ್ಲಿಕ್ ಆಗ್ತಾ ಇದೆ ಅದನ್ನು ಕಂಟಿನ್ಯೂ ಮಾಡ್ತಾ ಏನು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಖಂಡಿತ ನಾವು ಥಿಂಕ್ ಮಾಡ್ತೀವಿ. ಬಟ್ ಒಂದು ಆಫ್ ಡೇ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ದಿನ ನಮ್ಮ ಪರವಾಗಿ ಹೋಗುತ್ತೆ, ಕೆಲವು ದಿನ ಅಪೋಸಿಟ್ ಟೀಮ್ ಪರವಾಗಿ ಹೋಗುತ್ತೆ. ಬಟ್ ಖಂಡಿತ ನಾವು ಬೌನ್ಸ್ ಬ್ಯಾಕ್ ಮಾಡ್ತೀವಿ ಅಂತ ರಜತ್ ಪಟಿದಾರ್ ಹೇಳಿದರು. ಇದು ಮೂರು ಜನ ಹೇಳಿದಂಥ ಮಾತು. Shreyas Iyer as a captain click ಆಗ್ತಿದ್ದಾರೆ. ಕಳೆದ ಮ್ಯಾಚ್ 111 ಡಿಫೆಂಡ್ ಮಾಡಿದ್ರು. ಈ ಒಂದು ಮಳೆ ಹೊಡೆತ ಇದ್ರೂ ಕೂಡ ಅದನ್ನ ಮ್ಯಾನೇಜ್ ಮಾಡಿದ್ರು. ಬೆಂಗಳೂರಿಗೆ ಬಂದು ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಒಬ್ಬ ಬೇರೆ ಕ್ಯಾಪ್ಟನ್ ಬಂದು ನಮ್ಮ ಪಿಚ್ಚಲ್ಲಿ ಪ್ಲಾನ್ ಮಾಡಿ ಸೋಲ್ಸಿ ಹೋಗೋದು. ಇನ್ನೊಂದು ಕಡೆ ರಜತ್ ಪಟಿದಾರ್ ಒಂದು ಲರ್ನಿಂಗ್ ಕರ್ವ್, ಇದು ಕಲಿಕೆಯ ಹಂತ ಅಂತ ಹೇಳಬೇಕು. ಬಟ್ ಇವ್ರೇನು ಅಂತಂದ್ರೆ 7 ಹೋಮ್ ಮ್ಯಾಚಲ್ಲಿ 3 ಸೋತಿದ್ದಾರೆ, ಇನ್ನು 4 ಇದೆ. ಬಟ್ ಆ 4ಕ್ಕೆ 4 ಸೋಲಕ್ಕೆ ಆಗಲ್ಲ, ಯಾಕಂದ್ರೆ ಅದರಲ್ಲಿ ಮಿನಿಮಮ್ 2 ಗೆಲ್ಲೇಬೇಕು. ಯಾಕಂದ್ರೆ ಇನ್ನು ಉಳಿದಿರುವಂತಹ ಮ್ಯಾಚ್ಗಳು 7 ಹೊರಗಡೆ ಇದೆ. ಎಲ್ಲ ನಾವು ಹೊರಗಡೆ ಮ್ಯಾಚ್ನು ಗೆಲ್ತೀವಿ ಅಂತ ಹೇಳೋಕ್ಕಾಗಲ್ಲ, ಒಂದಷ್ಟು ಮ್ಯಾಚ್ ಆಪೋಸಿಟ್ ಟೀಮ್ ಕೂಡ ಪ್ಲಾನ್ ಮಾಡಿರುತ್ತೆ. ಸೊ ಹಾಗಾಗಿ 7ರ ಒಂದು 2 ಗೆದ್ರೆ, ಹೊರಗಡೆ ಆಡುವಂಥ 7ರ ಒಂದು 3 ಗೆದ್ರೆ 5 ಆಗುತ್ತೆ. ಸೊ ಅಲ್ಲಿಗೆ ನಮಗೆ ಒಂದು ಕಂಫರ್ಟೇಬಲ್ ಪೊಸಿಷನ್ಗೆ ಹೋಗ್ತೀವಿ. ಸೊ 5 ಮಿನಿಮಮ್, ಒಂದು 4 ಗೆದ್ರೆ ಬೆಸ್ಟು, ಬಟ್ 5 ಗೆದ್ರೆ ಸೇಫ್ ಅಂತ ನನ್ಗೆ ಅನ್ಸುತ್ತೆ. ಕಾದ್ ನೋಡೋಣ ಏನಾಗುತ್ತೆ ಅಂತ.